ಹಲೋ ಫ್ರೆಂಡ್ಸ್, ನಾನಿವತ್ತು ತಲೆಯಲ್ಲಿ ಆಗುವಂಥ dandruff ಮತ್ತು ಆ ಡ್ಯಾಂಡ್ರಫ್ನಿಂದಾಗಿ ಕೂದಲು ಉದುರುತ್ತಲ್ವ, ಅದನ್ನು ಹೇಗೆ ತಡೆಗಟ್ಟಬಹುದಂತ ಹೇಳಿಕೊಡ್ತಿದ್ದೇನೆ. ಅದಕ್ಕಾಗಿ ನಾನಿಲ್ಲಿ ಎರಡು ವಸ್ತುವನ್ನು ಯೂಸ್ ಮಾಡ್ತಿದ್ದೇನೆ. ಅದೇನಂತೇಳಿ ನೋಡ್ತಾ ಇರ್ಬೋದು, ನಿಮಗೆ ತೋರಿಸ್ತಿದ್ದೇನೆ ಇದನ್ನು. ಒಂದು ಮೊದಲನೇದಾಗಿ ಅಲೋವೆರಾ. ನಾವು ಅಲೋವೆರಾನ ತಗೊಂಡ್ಬಿಟ್ಟು ಅದರದ್ದು ಎರಡೂ ಸೈಡಲ್ಲಿ ಸಹ ಮುಳ್ಳಿರುತ್ತೆ, ಅದನ್ನು ಕಟ್ ಮಾಡಿ ತೆಗಿಬೇಕು. ಕಟ್ ಮಾಡಿ ತೆಗೆದಾದ್ಮೇಲೆ ಹೊರಗಡೆ ಅದು ಸಿಪ್ಪೆಯನ್ನು ಸಹ ತೆಗಿಬೇಕು. ನೋಡಿ, ನಾನೀಗ ಇಲ್ಲಿ ಹೊರಗಡೆ ಅದು ಸಿಪ್ಪೆ ಮತ್ತು ಅದು ಮುಳ್ಳನ್ನೆಲ್ಲ ತೆಗಿತಿದ್ದೇನೆ. ಈ ರೀತಿ ತೆಗಿಬೇಕು. ಆವಾಗ ಸಿಪ್ಪೆ ತೆಗೆದಾಗ ನಮಗೆ ಪಲ್ಪ್ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಪಲ್ಪ್ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು. ಈ ಪಲ್ಪನ್ನು ನಾವು ತಲೆಯ ಬುಡಕ್ಕೆ ಹಚ್ಚಬೇಕು. ನಾನಿಲ್ಲಿ ಕೈಗೆ ಹಚ್ಚಿ ತೋರಿಸ್ತಿದ್ದೇನೆ. ಹೀಗೆ ಚೆನ್ನಾಗಿ ಬುಡಕ್ಕೆ ಹಚ್ಚಿ ಅದನ್ನು ಒಂದು ಒನ್ ಒನ್ ಅವರ್ ಬಿಡಬೇಕು. ಮತ್ತು ಚೆನ್ನಾಗಿ ತಲೆಯನ್ನು ವಾಶ್ ಮಾಡಬೇಕು, ಶಾಂಪು ಆಗಲಿ ಯಾವುದರಿಂದಾಗಲಿ. ನೆಕ್ಸ್ಟ್ ನಮ್ಮದು ಸೆಕೆಂಡ್ ಐಟಮ್ ಇದೇನಂತ ಹೇಳಿದರೆ ಗಂಜಿ, ಅನ್ನ ಬೇಯಿಸಿದ ನೀರಿರುತ್ತಲ್ಲ ಅದು. ನಾನಿಲ್ಲಿ ಬಾಯ್ಲ್ಡ್ ರೈಸನ್ನು ಬೇಯಿಸಿದ್ದೇನೆ, ಅದರದ್ದು ನೀರನ್ನು ಸಪ್ರೇಟ್ ಮಾಡಿದ್ದೇನೆ, ಗಂಜಿಯನ್ನು ಸಪ್ರೇಟ್ ಮಾಡಿದ್ದೇನೆ. ಒಂದು ಸಲ ನಾವು ಕೂದಲನ್ನು ಶಾಂಪು ಹಾಕಿ ತೊಳೆದಿರ್ತೇವಲ್ವ, ಮತ್ತೊಂದು ಸಲ ಇದನ್ನು ಹಾಕಿ ತೊಳೆಬೇಕು ಆವಾಗಲೇ ಒದ್ದೆ ಇರುವಾಗಲೇ ಕೂದಲು. ಇದರಿಂದ dandruff ಮತ್ತು ತಲೆ ಕೂದಲು ಉದುರೋದು ಕಡಿಮೆ ಆಗುತ್ತೆ.